Sir, Jog one zero one ಸಿನಿಮಾದ ಬಿ ಜಿ ಎಂ ಎಲ್ಲ ಅದ್ಭುತವಾಗಿದೆ.
Oh, thank you.
ನೀವು ಮ್ಯೂಸಿಕ್ ಡೈರೆಕ್ಟರ್, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಆ, ಆ, ನಿಮ್ಮ ಝೀ ಮಾಧ್ಯಮದಿಂದ ಇಷ್ಟೇ ಕೇಳ್ಕೊತೀನಿ, ನಮ್ಮದು ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ದಯವಿಟ್ಟು ಬನ್ನಿ, ನಮ್ಮ ಸಿನಿಮಾಗೆ ಬ್ಲೆಸ್ ಮಾಡಿ. ಆ, ಆ, ಈ ಒಂದು ಫ್ಯಾಮಿಲಿ ಎಂಟರ್ಟೈನರ್ ತುಂಬ ದಿವಸ ಆದಮೇಲೆ ಒಂದು ಪ್ರೆಸೆಂಟ್ ಮಾಡೋಕ್ಕೆ ನನಗೊಂದು ಅಪರ್ಚುನಿಟಿ ಸಿಕ್ಕಿತ್ತು. ಇದರಲ್ಲಿ ಒಂದು ಥ್ರಿಲ್ಲರ್ ಮೂವಿ ಮತ್ತು all all artist performances are excellent. So I I as an audience today I enjoyed the movie, though technically ನಾನು ತುಂಬ ಸರಿ ನೋಡಿರ್ತೀನಿ, but with with the audience ನೋಡೋದು ಮಜಾನೇ ಬೇರೆ. ಸೊ I think Raghu Dixit ಹಾಡಿಗೆ ಆಗಲಿ, ಸಂಜಿತ್ ಹೆಗ್ಡೆ ಹಾಡಿಗೆ ಆಗಲಿ, ಆ ವಿಸಿಲ್ಸ್ ಬಿದ್ದಿದ್ದು ಅದೊಂದು ರೋಮಾಂಚನ. ಎನಿ ಆರ್ಟಿಸ್ಟ್ ಅದಕ್ಕೋಸ್ಕರ ಕ್ರೇ ಕ್ರೇವ್ ಮಾಡ್ತಾ ಇರ್ತಾನೆ. I think that was fantastic experience. I hope everybody liked it and I want people to come and watch this movie. Thank you.
Sir, Jog one zero one ಸಿನಿಮಾದ ಬಿ ಜಿ ಎಂ ಎಲ್ಲ ಅದ್ಭುತವಾಗಿದೆ.
Oh, thank you.
ನೀವು ಮ್ಯೂಸಿಕ್ ಡೈರೆಕ್ಟರ್, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಆ, ಆ, ನಿಮ್ಮ ಝೀ ಮಾಧ್ಯಮದಿಂದ ಇಷ್ಟೇ ಕೇಳ್ಕೊತೀನಿ, ನಮ್ಮದು ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ದಯವಿಟ್ಟು ಬನ್ನಿ, ನಮ್ಮ ಸಿನಿಮಾಗೆ ಬ್ಲೆಸ್ ಮಾಡಿ. ಆ, ಆ, ಈ ಒಂದು ಫ್ಯಾಮಿಲಿ ಎಂಟರ್ಟೈನರ್ ತುಂಬ ದಿವಸ ಆದಮೇಲೆ ಒಂದು ಪ್ರೆಸೆಂಟ್ ಮಾಡೋಕ್ಕೆ ನನಗೊಂದು ಅಪರ್ಚುನಿಟಿ ಸಿಕ್ಕಿತ್ತು. ಇದರಲ್ಲಿ ಒಂದು ಥ್ರಿಲ್ಲರ್ ಮೂವಿ ಮತ್ತು all all artist performances are excellent. So I I as an audience today I enjoyed the movie, though technically ನಾನು ತುಂಬ ಸರಿ ನೋಡಿರ್ತೀನಿ, but with with the audience ನೋಡೋದು ಮಜಾನೇ ಬೇರೆ. ಸೊ I think Raghu Dixit ಹಾಡಿಗೆ ಆಗಲಿ, ಸಂಜಿತ್ ಹೆಗ್ಡೆ ಹಾಡಿಗೆ ಆಗಲಿ, ಆ ವಿಸಿಲ್ಸ್ ಬಿದ್ದಿದ್ದು ಅದೊಂದು ರೋಮಾಂಚನ. ಎನಿ ಆರ್ಟಿಸ್ಟ್ ಅದಕ್ಕೋಸ್ಕರ ಕ್ರೇ ಕ್ರೇವ್ ಮಾಡ್ತಾ ಇರ್ತಾನೆ. I think that was fantastic experience. I hope everybody liked it and I want people to come and watch this movie. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.